He is a rowdy. He rowdy sheet open ಆಗುತ್ತೆ ಈಗ. He is a rowdy. He rowdy sheet open ಆಗುತ್ತೆ ಈಗ.
ಪ್ರಶಾಂತ್ ಸಂಬರ್ಗಿ ಅವ್ರ ವೈಯಕ್ತಿಕ ಅಭಿಪ್ರಾಯ, ನಾವ್ ಹೇಳ್ತಿಲ್ಲ, ಚಾನಲ್ ಅದನ್ನ ಹೇಳ್ತಿಲ್ಲ.
ಯಾವತ್ತು ಒಬ್ರ ಬಗ್ಗೆ ಮಾತಾಡುವಾಗ ನೀಯತ್ತಾಗಿ ಮಾತಾಡಿ, ಯಾವತ್ತು ಒಬ್ರ ಬಗ್ಗೆ ಮಾತಾಡುವಾಗ ನೀಯತ್ತಾಗಿ ಮಾತಾಡಿ. ಹೋಗೋ ಬಾರು ಅಂತೀರ ನಮ್ಮ ದೇವ್ರಿಗೆ. ಪ್ರಶಾಂತ್ ಸಂಬರ್ಗಿ ಅವ್ರು ಹೇಳ್ತಾರೆ, ಐನೂರು ರೂಪಾಯಿ ಕೊಟ್ಟರೆ ಟ್ಯಾಟು ಹಾಕ್ಸ್ಕೊತಾರೆ, ಒಂದೂವರೆ ಸಾವಿರ ಕೊಟ್ಟರೆ ಫೋಟೋ ಕೊಡ್ತಾರೆ ಅಂತ. ನನಗೆ ಕಣ್ಣಿಲ್ಲ ಮೇಡಮ್, ಈ ರೈಟ್ ಸೈಡ್ ಕಣ್ಣು ಕಾಣಲ್ಲ. ನನ್ನ ದೇವರು ನನಗೊಂದು ಲಕ್ಷ ದುಡ್ಡು ಕೊಟ್ಟರು. ಪ್ರಶಾಂತ್ ಸಂಬರ್ಗಿ ಅವತ್ತು ಎಲ್ಲಿದ್ದ? ಪ್ರಶಾಂತ್ ಸಂಬರ್ಗಿ ಅವತ್ತು ಎಲ್ಲಿದ್ದ?
ನಾನು ಒಂದು ಫ್ರೀಡಮ್ ಫೈಟರ್ ಫ್ಯಾಮಿಲಿಯಿಂದ ಬಂದಿರತಕ್ಕಂಥ ನನ್ನ ಜೀವನ. ನಮ್ಮ ತಾತ organising committee head, food committee head, organising committee head, food committee head. ನಮ್ಮನೆಗೆ ಗಾಂಧೀಜಿ, ನೆಹರು ಎಲ್ಲ ಬಂದು ಹೋಗಿದ್ದಾರೆ. ನಮ್ಮನೆಗೆ ಗಾಂಧೀಜಿ, ನೆಹರು ಎಲ್ಲ ಬಂದು ಹೋಗಿದ್ದಾರೆ. ಈ ಧ್ವನಿ ಆ ಕರ್ಮಕಾಂಡ, ಆ ದುಷ್ಟಶಕ್ತಿ, ಆ ಮಾನ್ಸ್ಟರ್, ಆ ಡೆವಿಲ್ ವಿರುದ್ಧ ಎತ್ತಿದ್ದೀನಿ.
ಸೊ ಆದಷ್ಟು ಬೇಗ ಆಚೆ ಬರಲಿ. ಉರ್ಕೊಳ್ಳೋ ನನ್ನ ಮಕ್ಕಳು ತುಂಬ ಅವ್ರೆ. ಅವ್ರು ಆಚೆ ಬಂದ್ಮೇಲೆ ಗೊತ್ತಾಗುತ್ತೆ ಅವ್ರು ಏನು ಅಂತ.
ಏನೂ ಅವ್ರಿಗೆ ಪ್ರೂವ್ ಆಗಿಲ್ಲ, ಯಾವುದೇ ಒಂದು ಕೇಸಲ್ಲಿ ಅವ್ರಿಗೆ ಶಿಕ್ಷೆನೂ ಆಗಿಲ್ಲ.
ಅಲ್ಲ, ಈ ಇಪ್ಪತ್ತು ದಿವಸ ಹೋಗಿದಾರಲ್ಲ, ಅಟ್ಲೀಸ್ಟ್ ವಾಪಸ್ ಬಂದ್ಮೇಲೆ ಇಪ್ಪತ್ತು ದಿವಸದ ಜರ್ನಿನಾದ್ರೂ ಚೆನ್ನಾಗಿತ್ತಾ? ಆರಾಮಾಗಿದ್ದೀರಾ ನೀವು? ವಾಪಸ್ ಬಂದ್ಮೇಲಾದ್ರೂ ಇವಾಗ ಆರಾಮಾಗಿರ್ತೀರಾ ಮುಂದಕ್ಕೆ? ಆ ಥರ ಏನೂ ಇಲ್ವಾ?
ಅವರು ಹಿರಿಯರು, ಅವ್ರಿಗೆ ಹೇಗಿರ್ಬೇಕಂತ ನಾವೇನ್ ಹೇಳ್ಕೊಡೋ ಅವಶ್ಯಕತೆ ಇದೆಯಾ? ಅವರು ಹಿರಿಯರು, ಅವ್ರಿಗೆ ಹೇಗಿರ್ಬೇಕಂತ ನಾವೇನ್ ಹೇಳ್ಕೊಡೋ ಅವಶ್ಯಕತೆ ಇದೆಯಾ?
ಅದನ್ನ ಆ ಚೀಮಾರಿ ಹಾಕಿಸ್ಕೊಳ್ಳೋಕೆ ಮಾತ್ರ no, I am celebrity, I am not reachable for you, you can not you know put me on a spot ಅಂತಾರೆ. ಅದು ಹೆಂಗೆ ಸಾಧ್ಯ? ಅರೆ ನೀನು ಜೈಕಾರ ಹಾಕಿಸ್ಕೊಳ್ಳೋಕೆ ರೆಡಿ ಇದ್ದವನು ಚೀಮಾರಿ ಹಾಕಿಸ್ಕೊಳ್ಳೋಕೆ ಕೃತ್ಯ ಮಾಡಲೇಬೇಡ, ಮತ್ತೆ ಯಾಕೆ ಮಾಡ್ತೀಯಾ?
ಮೂವತ್ತು ಜಿಲ್ಲೆ, ಅರವತ್ತು ಆಶ್ರಮ, ಒಂದು ಮಠ, ಎಪ್ಪತ್ತು ಟನ್ ಆಹಾರ ಪೂರೈಕೆ. ಒಡೆಯನ ನೆರವಿಗೆ ಹೃದಯ ತುಂಬಿ ಹಾಡಿದ ದೇವರ ಮಕ್ಕಳು. ದಾನಶೂರ ದುರ್ಯೋಧನ, ದಾನಶೂರ ದುರ್ಯೋಧನ.
ಏನು ಇವ್ರ ಫ್ಯಾನ್ಸ್ಗಳೆಲ್ಲ ಓದ್ಕೊಂಡಿಲ್ಲ, ಅಂಧಭಕ್ತರು, ತಿಳ್ಕೊಂಡಿಲ್ಲ ಆಧುನಿಕ ಜಗತ್ತು ಹೇಗೆ ಮುಂದೆ ಹೋಗ್ತಾ ಇದೆ ಅಂತ ಪಾಕ ಅವ್ರಿಗೆ ಇವ್ರಿಗೆ ಗೊತ್ತಿಲ್ಲ, ಯಾರಿಗೆ ಅಭಿಮಾನಿಗಳಿಗೆ ಗೊತ್ತಿಲ್ಲ. ಬೇರೆ ನಟರು, ಚಿತ್ರ ನಿರ್ದೇಶಕರು ಇರ್ಲಿಲ್ವಾ? ಎರಡೇ ಎರಡು ಚಿತ್ರ ಮಾಡೋದು ದರ್ಶನ್ ವರ್ಷಕ್ಕೆ. Two hundred and fifty film censor ಆಗುತ್ತೆ ಕನ್ನಡ ಇಂಡಸ್ಟ್ರಿಯಲ್ಲಿ. ಈಗ ಡಬ್ ಆಗಿ ಅನೇಕ ಪಿಕ್ಚರ್ ಬರ್ತಾ ಇಲ್ವಾ? ಸೊ ಎಲ್ಲವನ್ನೂ ಶೋಲ್ಡರ್ ಅನ್ನ ಎಂಟೈರ್ ಕನ್ನಡ ಇಂಡಸ್ಟ್ರಿಯನ್ನ ನೋ ನೋ ನೋ
ಡಬ್ಬಾಗಿ ಅದು ನಿಮ್ಮ ಪ್ರಯತ್ನ, ನೀವು ತುಪ್ಪ ಸುರಿದಿದ್ದು.
ಬೇಕು ಮೀಡಿಯಾಲ್ ಕುತ್ಕೊಂಡು ಅವನು ಇವನು ಅಂತ ಮಾತಾಡ್ತಾ ಇದಾರೆ. ಇದೇ ಡೆವಿಲ್ ಪಿಕ್ಚರ್ ಬಂದಾಗ ಸರ್ ನಿಮ್ ಸಿನಿಮಾ ಹೇಗೆ ಅಂತ ಅವ್ರ ಬಾಯಲ್ಲೇ ಕೇಳಿಸ್ಕೊಳ್ಳಿಲ್ಲ. ಅವತ್ತು ನಮ್ ಬಾಸ್ ಬಾಸ್ ಅಲ್ಲ, ನಾವ್ ಯಾರು ಡಿ ಬಾಸ್ ಅಭಿಮಾನಿಗಳಲ್ಲ.
ಅವರು ಡಿ ಬಾಸ್ ಡಿ ಬಾಸ್ ಅನ್ಕೊಂಡಿದ್ದಾರೆ. ಅದು ಡಿ ಬಾಸ್ ಚೇಂಜ್ ಆಗಿ ಈಗ ಆರ್ ಬಾಸ್ ಆಗಿದೆ, ರೌಡಿ ಬಾಸ್ ಆಗೋಗಿದೆ. R boss, R boss, rowdy boss. ಈಗ ರೌಡಿಗಳನ್ನು ಹೇಗೆ ಹೆಡೆಮುರಿ ಕಟ್ಟಿದ್ದಾರೆ ಪೊಲೀಸರು, ಅಲ್ಲಿ ಅವರನ್ನ ಪರಪ್ಪನಗ್ರಹ ಕಳಿಸಿದ್ದಾರೆ. ನನಗೆ
ಸಾವಿರ ಜನ ಸಾವಿರ ಮಾತಾಡ್ಕೋಬೋದು, ಲಕ್ಷ ಜನ ಲಕ್ಷ ಮಾತಾಡ್ಕೋಬೋದು, ಆದ್ರೆ ಕೋಟಿಗೆ ಒಂದೇ ಬಾಸು, ಅದೇ ಡಿ ಬಾಸು.
ದರ್ಶನ್ ಸರ್ ಬಂದಿದ್ದು ನಮ್ಗೆಲ್ಲ ತುಂಬಾ ಇಷ್ಟ ಆಯ್ತು. ಅವ್ರು ಬಂದು ಅನುದಾನ ಮಾಡಿದ್ದಾರೆ ಇಪ್ಪತ್ತೈದು ಸಾವಿರ. ಅದನ್ನ ನಾವು ಸ್ಕೂಲ್ ಅಭಿವೃದ್ಧಿಗಾಗಿ ಬಳಸ್ಕೊಳ್ತೀವಿ.
ದರ್ಶನ್ ಎಂಬ ಹೆಸರು ಅದು ಯಾವತ್ತೂ ಇನ್ನೊಬ್ಬರಿಗೆ ಹೆಲ್ಪಿಗೆ ಹೋಗುದು. ದರ್ಶನ್ ಎಂಬ ಹೆಸರು ಅದು ಯಾವತ್ತೂ ಇನ್ನೊಬ್ಬರಿಗೆ ಹೆಲ್ಪಿಗೆ ಹೋಗುದು.
ಕುಡ್ದಾಗ ಮಾತಾಡ್ತಾರೆ ಅವರು, ಗೊತ್ತಾಗ್ಬಿಡುತ್ತೆ ಇವಾಗ ಅವರು ಕುಡ್ದಿದ್ದಾರೆ, ಕುಡ್ದು ಮಾತಾಡ್ತಾ ಇದ್ದಾರೆ. ಆ ಒಂದು ವರ್ಷನ್ ಆಫ್ ಟಾಕಿಂಗ್ ಬೇರೆ ಥರ ಇರುತ್ತೆ. ಅವಾಗಲೇ ಅವ್ರು ಅಗ್ರೆಸಿವ್ ಆಗಿ ಮಾತಾಡೋದು.
ನೀವು ಸರಿಯಾಗಿದ್ದೀರಾ? ನೀವೆಲ್ಲರೂ ನಿಮ್ ನಿಮ್ ಜೀವನದಲ್ಲಿ ಸರಿಯಾಗಿದ್ದೀರಾ? ನೀವು ಸರಿಯಾಗಿದ್ದೀರಾ? ನೀವೆಲ್ಲರೂ ನಿಮ್ ನಿಮ್ ಜೀವನದಲ್ಲಿ ಸರಿಯಾಗಿದ್ದೀರಾ?
ಆಟೋ ಡ್ರೈವರ್ ಆಗಿರ್ಬೋದು, ಓದ್ಕೊಳ್ದೇ ಇರ್ಬೋದು, ಆಗದೆ ಇರ್ಬೋದು, ಅವರಿಗೆ ದರ್ಶನ್ ಒಬ್ಬ ಬಾಸು, ಒಬ್ಬ ಹೀರೋ, ಒಬ್ಬ ಆರಾಧ್ಯ ದೇವ ಅಂತ ಪೂಜೆ ಮಾಡ್ತಾ ಇದ್ದಾರೆ. ಏನು ದರ್ಶನ್ ಜೈಲ್ ಇದ್ದಾರೆ ಅಂದ್ರೆ ನಿಂತ್ಕೊಂಡಿದ್ಯಾ? ಖಂಡಿತ ಇಲ್ಲ. ಶೂಟಿಂಗ್ ನಡೀತಾ ಇದೆ, ಟಿವಿ ಸೀರಿಯಲ್ ನಡೀತಾ ಇದೆ, ನೀವು ರೆಕಾರ್ಡಿಂಗ್ ಮಾಡ್ತಾ ಇದ್ದೀರಾ, ಎಲ್ಲವೂ ಅದ್ರ ಬಗ್ಗೆ ಸೂರ್ಯ ಉದಯ ಆಗ್ತಾ ಎಲ್ಲವೂ ನಡ್ಕೊಂಡು ಹೋಗ್ತಾ ಇದೆ. ಏನಾದರೂ ಚೇಂಜ್ ಆಗಿದೆಯಾ? ಅವನ ಸಾವಿಗೆ ದರ್ಶನ್ ಕಾರಣ ಆಗ್ತಾನೆ ಅಂತ, ಅವನ ಸಾವಿಗೆ ದರ್ಶನ್ ಕಾರಣ ಆಗ್ತಾನೆ ಅಂತ.
ಕೋರ್ಟ್ ಟ್ರಯಲ್, ಆ ಕೋರ್ಟ್ ಟ್ರಯಲ್ ತೀರ್ಪು ಬರ್ಲಿ. ಲಿವ್ ಇನ್ ಕೋರ್ಟ್ ಟ್ರಯಲ್, ಆ ಕೋರ್ಟ್ ಟ್ರಯಲ್ ತೀರ್ಪು ಬರ್ಲಿ. ತಡಿದು ಇವರೇ ಅಪರಾಧಿ ಮಾಡೇ ಬಿಟ್ಟಿದ್ದಾರೆ. ಇವ್ರು ಹೇಳ್ದಾಗೆ ತುಂಬಾ ಜನ ಇನ್ನೋಸೆಂಟ್ ಪೀಪಲ್ ಇದಾರೆ. ಅವ್ರಿಗೆ ಏನನ್ಸುತ್ತೆ ಅಂದ್ರೆ ಅವ್ರು ಏನ್ ನೋಡ್ತಾರೋ ಅದನ್ನೇ ಸತ್ಯ ಅಂತ ತಿಳ್ಕೊಂಡ್ ಬಿಡ್ತಾರೆ. ಅದು
ಇನ್ನ ಇನ್ನ ಏನೋ ಒಂದೇ ಒಂದ್ ಕಟೌಟ್ ಹಾಕಿಲ್ಲ ಅಂತ ಇಷ್ಟೊಂದ್ ಜನ ಸೇರಿದೀವಿ. ಇನ್ ಬಾಸ್ ಏನಾದ್ರು ಬಂದ್ರೆ ಈ ಕಡೆಯಿಂದ ಹಬ್ಬ ಮಾಡ್ತೀವಿ, ಫುಲ್ ಬೆಂಗಳೂರು ಫುಲ್ ಹಬ್ಬ ಆಗುತ್ತೆ ಅವತ್ತು.